ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋ ಬಗ್ಗೆ ತಿಳಿಸೋದನ್ನ ಮರಿಬೇಡಿ. ಹಾಗೂ ಈ ಚಾನಲ್ ಬಗ್ಗೆ ನಿಮ್ಮ ಒಂದು ಬಂಧುಗಳಿಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ಇಂದಿನ ದಿನ ತಮಗೆ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತೀನಪ್ಪ ಅಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಕಾಯಿಲೆ ಅನ್ನೋದು ಅಂದರೆ ನಮ್ಮ ಒಂದು ಕಾಯಿಲೆ ಅನ್ನೋದು ಮನುಷ್ಯನ ಜೀವನದಲ್ಲಿ ಅದು ಸರ್ವೇ ಸಾಮಾನ್ಯವಾಗಿದೆ. ಹಾಗೂ ಒಂದು ಜಾತಕದಲ್ಲಿ ಯಾವ ಭಾಗದಲ್ಲಿ ಅಂದರೆ ಯಾವ ಒಂದು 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 ಭಾಗದಲ್ಲಿ ನಾವು ವಿಚಾರವನ್ನು ತಿಳ್ಕೊಬೋದು, ಅಂದರೆ ಜಾತಕದಲ್ಲಿ ಯಾವ ಕಾಯಿಲೆ ನಮ್ಮ ಒಂದು ಜೀವನದಲ್ಲಿ ಬರುತ್ತೆ ಅನ್ನತಕ್ಕಂಥ ಮುಂಚೆನೆ ಹೇಗೆ ತಿಳ್ಕೊಬೋದು ಅನ್ನತಕ್ಕಂಥ ವಿಚಾರನ ತಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ಯಾವತ್ತೇ ಆಗಲಿ ಈ ಎಲ್ಲ ಮನೆಗೂ ಕಾರಕ ಅಂದರೆ ಎಲ್ಲ ಮನೆಗೂ ಪಾಸಿಟಿವ್ ಸೋರ್ಸ್ ಅನ್ನೋದೇ ಐದನೇ ಮನೆ. ಹಾಗಾಗಿ ಅದು ಪಾಸಿಟಿವ್ ಅನ್ನೋದು ಪ್ಲಸ್ ಒಂದೇ ಆಗುತ್ತೆ, ಜೊತೆಯಲ್ಲೇ ಮೈನಸ್ಸು ಕೂಡ ಅದೇ ಆಗಿರುತ್ತೆ. ಇದ್ರ ಜೊತೆಯಲ್ಲಿ ನಮ್ಮ ಅದರದ ಪಕ್ಕದೇ ಆದ ಮನೆ ಆರನೇ ಮನೆ. ಈ ಆರನೇ ಮನೆ ಏನು ತೋರಿಸುತ್ತಪ್ಪ ಅಂದರೆ ಆ ಮನುಷ್ಯನಿಗೆ ಬರತಕ್ಕಂಥ ಕಾಯಿಲೆ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಜನರಿಗೆ ಒಂದು ವಂಶಾವಳಿಯ ಕಾಯಿಲೆ ಅಂದರೆ ಎಷ್ಟೋ ಜನರಿಗೆ ಈ ವಂಶ ಪರಂಪರೆಯಾಗೆ ಕೆಲವೊಂದು ಕಾಯಿಲೆಗಳು ಬರ್ತವೆ. ಅಂದರೆ ಡಯಾಬಿಟಿಸ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಈ ರೀತಿಯಲ್ಲಿ ಅದು ಹೇಗೆ ಬರುತ್ತೆ ಅಂದರೆ ಈ ಐದನೇ ಮನೆ ಆರನೇ ಮನೆಯ ಲಿಂಕು ಹಾಗೂ ಅವರ ಜಾತಕದಲ್ಲಿ ಅಂದರೆ ಅವರ ಜಾತಕಾನುಸಾರ ಅಂದರೆ ಅವರ ಆರನೇ ಮನೆಯ ಅಧಿಪತಿ ಎಲ್ಲಿದ್ದಾರೋ, ಯಾವ ನಕ್ಷತ್ರದ ಮೇಲೆ ಇದ್ದಾರೋ ಅದರ ಜೊತೆಯಲ್ಲಿ ನಮಗೆ ಆ ಒಂದು ಜಾತಕ ಡಿವೈಡ್ ಅನ್ನೋದು ಆಗತ್ತೆ. ಆ ಡಿವೈಡ್ ಅನ್ನೋದ ಮೇಲೆ ಆ ಮನುಷ್ಯನಿಗೆ ಯಾವ ಒಂದು ಆರೋಗ್ಯ ಅಂದರೆ ಅನಾರೋಗ್ಯ ಬರುತ್ತೆ ಅನ್ನತಕ್ಕಂಥ ಮಾಹಿತಿನ ನಾವು ತಿಳ್ಕೊಬೋದು. ಅದರ ಜೊತೆಯಲ್ಲಿ ಅದಕ್ಕೆ ಕೂಡ ಪರಿಹಾರ ಅನ್ನೋದು ಕೂಡ ಮಾಡ್ಕೋಬೋದು. ಅಂದರೆ ಈ ಪೂರ್ವ ಪುಣ್ಯದಿಂದ ಅಂದರೆ ಅವ್ರ ಹಿರಿಯರಿಂದ ಏನಾದರೂ ಆ ಕಾಯಿಲೆ ಬಂದಿದೆಯಾ, ಅಥವಾ ಅವನ ಒಂದು ಜಾತಕದಿಂದನೇನಾದರೂ ಕಾಯಿಲೆ ಬಂದಿದೆಯಾ, ತಮಗೆಲ್ಲ ತಿಳಿದಿರ್ಬೋದು. ಅಂದರೆ ಇವಾಗ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಂದು ಇವಾಗ ತಮಗೆಲ್ಲ ಗೊತ್ತಿರ್ಬೋದು, ಈ ನರಗಳು ಕೆಲವೊಬ್ರಿಗೆ ನರಗಳು ಎಳೆಯುತ್ತೆ, ಮತ್ತು ಅಂದರೆ ಕಾಲು ನರಗಳು ಅವ್ರಿಗೆ ಒಂದು ಜೋವು ಹಿಡಿಯುವಂಥ ಸ್ಥಾನನೂ ಆಗಿರ್ಬೋದು, ಒಂದು ಹೊಡೆಯುವಂಥದ್ದು ಆಗಿರ್ಬೋದು. ಅಂದರೆ ಹಿಡಿದು ಬಿಡೋದು ಹಿಡಿದು ಬಿಡೋದು ಒಂಥರ ಎಲೆಕ್ಟ್ರಾನಿಕ್ ಶಾಕ್ ಥರನೂ ಆಗುತ್ತೆ. ಇದು ಯಾವ ಕಾರಣಾಂತವಾಗಿ ಅನ್ನೋದು ನಿಮಗೆ ಆ್ಯಸ್ ಅ ಮೆಡಿಕಲಿ ತಿಳಿಸ್ಪಡ್ತಾರೆ. ಅದ್ರ ಜೊತೆಯಲ್ಲಿ ಈ ಕೆಲವೊಂದು ಧಾನ್ಯಗಳಿಂದ ಅಂದರೆ ನಾವು ಊಟ ಮಾಡೋದ್ರಿಂದನೂ ಕೂಡ ಆರನೇ ಮನೆಯಲ್ಲಿ ಇರತಕ್ಕಂಥ ಒಂದು ಅಧಿಪತಿ ಮೇಲೂ ಕೂಡ ಆ ಕಾಯಿಲೆ ಒಂದು ಏನ್ ಕೊಡ್ತಾರಪ್ಪ ನಮ್ಗೆ ಆ ಒಂದು ಆ ಪದಾರ್ಥನ ತಿನ್ನೋದಿಂದನೂ ಅಂತನೂ ತೋರ್ಪಡೆ ಕೊಡುತ್ತೆ ನಮ್ಮ ಜಾತಕದಲ್ಲಿ. ಹಾಗಾಗಿ ಆ ಒಂದು ಧಾನ್ಯನ ನಾವು ಕಮ್ಮಿ ಅನ್ನ ಅನುಸಾರ ಮಾಡಿದೆ ಆದ್ರೆ ಆ ಕಾಯಿಲೆ ಅನ್ನೋದನ್ನ ನಾವು ಕಮ್ಮಿ ಅನ್ನೋದನ್ನ ಮಾಡ್ಕೋಬೋದು. ಮತ್ತೆ ಅವ್ರಿಗೆ ಎಷ್ಟೇ ಒಂದು ಟ್ಯಾಬ್ಲೆಟ್ ಅನ್ನೋದು ಮಾತ್ರ ತಗೊಂತ ಇರ್ತಾರೆ, ಅವರು ಕಮ್ಮಿ ಆಗ್ತಾರಲ್ಲ. ಇವಾಗ ತಮ್ಗೆ ತಿಳಿಸ್ದೆ, ಇವಾಗ ಒಂದು ನರಗಳು ಆಗಿರ್ಬೋದು, ಈ ಕ್ಯಾನ್ಸರ್ ಆದ್ರೂ ಆಗಿರ್ಬೋದು, ತಮ್ಗೆ ಒಂದು ಕ್ಯಾನ್ಸರ್ ಅನ್ನೋ ರೋಗ ಗುಣಪಡಿಸೋ ಆಗದಿರೋ ಕಾಯಿಲೆ ಅಲ್ಲ, ಆಕ್ಚುಲಿ ಗುಣಪಡಿಸೋಕ್ಕಾಗುವಂಥ ಕಾಯಿಲೆ. ಯಾಕಂದ್ರೆ ಅದು DNAನ ಚೇಂಜ್ ಮಾಡಿದಾದ್ರೆ ಗ್ಯಾರಂಟಿ ಆ ವ್ಯಕ್ತಿ ಮತ್ತೆ ಅವನು ಮೊದಲನೇ ಅಂತಾನೆ ಆಗ್ತಾನೆ, ಇನ್ನ ಆರೋಗ್ಯವ ಸ್ಥಾನದಲ್ಲೇ ಇರ್ತಾನೆ ಅನ್ನತಕ್ಕಂಥ ಮಾಹಿತಿ ಎಷ್ಟೋ ಜನಕ್ಕೆ ಇದು ಗೊತ್ತಿದೆ. ಆದ್ರೆ ತಿಳ್ಕೊಂಡಿದ್ದವರು ಬೇರೆಯವ್ರಿಗೆ ಬಾಯ್ಬಿಟ್ಟು ಹೇಳಲ್ಲ. ಯಾಕಂದ್ರೆ ಈ ದುಡ್ಡಿದ್ರೆ ಮಾತ್ರನೇ ಆ ಒಂದು ಫಲನ ನಾವು ಪಡ್ಕೋಬಹುದು ಅನ್ನತಕ್ಕಂಥ ಮಾಹಿತಿ ಇದೆ. ಅದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳಿಗೆ ತಮಗೆಲ್ಲ ಗರ್ಭಶೀಲದ ಕ್ಯಾನ್ಸರ್ ಬರುತ್ತೆ, ಅದು ಯಾವ ಮನೆ, ಆರನೇ ಮನೆಯ ಅಧಿಪತಿ. ಅದ್ರ ಜೊತೆಯಲ್ಲಿ ಇಲ್ಲಿ ಗ್ರಹಗಳನ್ನ ನಾವು ತಗೊಂತೀವಿ. ಯಾವ್ಯಾವ ಮನೆ ಅಂದ್ರೆ ಒಂದು ಚಂದ್ರನ ದೃಷ್ಟಿನೂ ತಗೊಂತೀವಿ, ಅಂಗಾರಕನ ತಗೊಂತೀವಿ. ಯಾಕಂದ್ರೆ ಈ ಇವೆರಡು ಗ್ರಹಗಳು ಏನಾದ್ರೂ ಚಂದ್ರನ ಎಫೆಕ್ಟೆಡ್ ಆಗಿತ್ತೆ ಅಥವಾ ರಾಹುವಿಂದ ಎಫೆಕ್ಟೆಡ್ ಆಗಿದೆ ಅಂದ್ರೆ ಆ ಅಧಿಪತಿ ಆರನೇ ಗ್ರಹಕ್ಕೂ ಎಫೆಕ್ಟ್ನೆಸ್ ಆಗಿದೆ ಅಂದ್ರೆ ರಾಹು ದೃಷ್ಟಿ ಏನಾದ್ರು ಇದೆ ಅಂದ್ರೆ ಒಂದು ಕ್ಯಾನ್ಸರ್ಗೆ ಅನ್ನತಕ್ಕಂಥ ಹೋಗುವಂಥ ಸ್ಥಾನ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಆರನೇ ಮನೆ ಸಾಕಷ್ಟು ನಮ್ಮ ಕಾಯಿಲೆಯ ವಿಚಾರಗಳು, ಅಂದ್ರೆ ಕಾಯಿಲೆಯಿಂದ ನಾವು ಏನಾದ್ರು ಮೃತ ಆಗ್ತೀವಾ ಅಥವಾ ಕಾಯಿಲೆಯಿಂದ ನಾವು ಔಟ್ಸೈಡ್ ಬರೋಕ್ಕಾಗತ್ತಾ, ಅಥವಾ ಈ ಏನೋ ಒಂದು ಕಾಯಿಲೆ ಇದೆ ಅದನ್ನ ಒಂದು ಟ್ಯಾಬ್ಲೆಟ್ ಅನ್ನು ತಗೊಂತ ಇದೀವಿ ಅದನ್ನ ಬಿಡಬಹುದಾ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲೇ ನಾವು ಅಂದ್ರೆ ಈ ಒಂದು ಮನೆ ಆರನೇ ಮನೆಯಲ್ಲೇ ನಾವು ತೋರ್ಪಡೆ ಪಡುತ್ತೆ. ಹಾಗಾಗಿ ನಾವು ಏನೇ ಒಂದು ವಿಚಾರ ಹೋದಾಗ, ಕಾಯಿಲೆ ಅಂತ ಬಂದಾಗ, ಜಾತಕ ಅಂತ ತೋರಿಸಿದಾಗ, ಅಂದ್ರೆ ನಮ್ಮ ಜಾತಕ ಅಂತ ತೋರಿಸಿದಾಗ ದಶ ಭುಕ್ತಿನೂ ಕ್ಯಾಲ್ಕುಲೇಟ್ ಆಗುತ್ತೆ. ಹಾಗೂ ಆರನೇ ಮನೆ, ಆ ಲಗ್ನಾಧಿಪತಿಯಿಂದ ಆರನೇ ಮನೆ ಆ ಒಂದು ಕಾಯಿಲೆಯನ್ನ ತೋರ್ಪಡೆ ಆಗುತ್ತೆ. ಅದ್ರ ಜೊತೆಲಿ ನಾವ್ ಏನ್ ತಿಳ್ಕೊಬೋದಪ್ಪ ಅಂದ್ರೆ, ಒಂದು ಈ ಬಂದಂತ ಕಾಯಿಲೆ ಹೇಗೆ ಡಾಕ್ಟ್ರು ಏನೇ ಒಂದು ಕಾಯಿಲೆ ಬಂದಾಗ ಅವರ ಪೂರ್ವಜವ್ರಿಗೆ ಏನಾರು ಇತ್ತ, ಅಂದ್ರೆ ಅವ್ರ ಹಿರಿಯರಿಗೆ ಏನಾರು ಇತ್ತ ಈ ಕಾಯಿಲೆ ಅಂತ ಕೇಳ್ತಾರೆ. ಹಾಗಾಗಿ ಕೆಲವೊಬ್ರಿಗೆ ಅದ್ರಲ್ಲಿ ಇರಲ್ಲ, ಬಟ್ ಈ ಲಗ್ನದಿಂದ ಆರನೇ ಮನೇಲಿ ಏನಾದ್ರು ಲಿಂಕ್ ಇದ್ದಿದ್ದಾರೆ ಗ್ಯಾರಂಟಿ ಆ ಕಾಯಿಲೆ ಇರುತ್ತೆ. ಹಾಗಾಗಿ ನಾವು ಅದೊಂದು ಡೇಟಾಬೇಸ್ನ ನಾವು ಈ ಮೆಡಿಕಲ್ ಅಸ್ಟ್ರಾಲಜಿಯಲ್ಲಿ ನಮ್ಗೆ ಅದು ತೋರ್ಪಡೆ ಪಡುತ್ತೆ. ಹಾಗಾಗಿ ಏನೇ ಒಂದು ಕಾಯಿಲೆ ವಿಚಾರ ಬಂದಾಗ ಅದಕ್ಕೇನಾದರೂ ಒಂದು ಪರಿಹಾರ ಅನ್ನೋದು ಮಾಡ್ಕೊಳಕ್ ಬೇಕು ಅನ್ನೋದಾದ್ರೆ ಇವೆರಡು ಲಿಂಕ್ನ ನಾವು ತಗೋಬೋದು. ಹಾಗಾಗಿ ಇದೇನೇ ಒಂದು ವಿಚಾರ ಬಂದಾಗೂ ಕೂಡ ಇಬ್ಬರ ಸಲಹೆ ಮೇಲೆಗೆ, ಅಂದರೆ ಏನೇ ಒಂದು ಕಾಯಿಲೆ ಬಂದಿದೆಯಪ್ಪ, ಈ ಒಂದು ವಿಚಾರ ಬಂದಾಗ ಮೆಡಿಕಲ್ ಅಸ್ಟ್ರಾಲಜಿ ಅಂದರೆ ಈ ಒಂದು ಅಸ್ಟ್ರಾಲಜಿಯಲ್ಲಿ ಮೆಡಿಕಲ್ ಅನ್ನೋದು ಒಂದು ವೃತ್ತಿ ಇದೆ. ಹಾಗಾಗಿ ಇದು ಒಂದು ಭಾಗ ಆ್ಯಕ್ಚುಲಿ ಮೆಡಿಕಲ್ ಅಸ್ಟ್ರಾಲಜಿ ಅನ್ನೋದು. ಅದರ ಜೊತೆಯಲ್ಲಿ ನಾವೊಂದು ಮೆಡಿಕಲ್ ಒಂದು ಭಾಗ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಆಯುರ್ವೇದ ಆಗಿರ್ಬೋದು, ಒಂದು ಅಲೋಪತಿ ಆಗಿರ್ಬೋದು, ಏನೇ ಒಂದಾಗಿರ್ಬೋದು, ಅದು ನಮ್ಮ ಭಾಗಕ್ಕೆ ಎಷ್ಟು ಭಾಗ ಅದ್ರ ಫಲವು ಅಂದರೆ ಏನು ಒಂದು ಮೆಡಿಷನ್ ಕೊಟ್ಟಿದಾರಪ್ಪ, ಅದ್ರ ಜೊತೆಯಲ್ಲಿ ಅದು ತಾಗಬೇಕು ನಮ್ಮ ಬಾಡಿಗೆ. ಹಾಗಾಗಿ ಅದು ತಾಗ್ತಾ ಇರಲ್ಲ. ಯಾಕೆ ಅಂದರೆ ಈ ಜಾತಕದಲ್ಲಿ ಯಾವುದೋ ಒಂದು ದಶಾಭುಕ್ತಿ ಇರುತ್ತೆ, ಅದನ್ನು ಶಾಂತಿ ಅನ್ನೋದು ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಯಲ್ಲಿ ಈ ಆರನೇ ಮನೆಗೆ ನಾವು ಶಾಂತಿಯ ರೂಪದಲ್ಲಿ ಫಲಾನುಸಾರ ಅಂದರೆ ಅದನ್ನ ಒಂದು ಶಾಂತತೆಗೊಳಿಸಿದೆ ಆದರೆ ಆ ಡಾಕ್ಟರ್ ಏನೇ ಒಂದು ಫಲ ಕೊಡ್ತಾ ಇರ್ತಾರೋ ಅದರ ಫಲ ಒಂದು ಏನೋ ಒಂದು ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಏನೇ ಒಂದು ಫಲ ಆ ವ್ಯಕ್ತಿಯ ಬಲಕ್ಕೆ ಕೂತ್ಕೊಂಡು ಅವನಿಗೆ ಹೈಯರ್ ಗ್ರೇಡ್ ಅನ್ನೋದು ಹೋಗುತ್ತೆ. ಅಂದರೆ ಆ ಒಂದು ಬಾಡಿಗೆ ತಾಗಿ ಅವನು ಗುಣಮುಖನಾಗಕ್ಕೆ ಶುರುವಾಗ್ತಾನೆ. ತಮಗೆಲ್ಲ ಗೊತ್ತಿರೋವಂಥದ್ದು ಇನ್ನೊಂದು ಏನಂದರೆ ಈ ಡಯಾಬಿಟಿಸ್ ಕಾಯಿಲೆ. ಡಯಾಬಿಟಿಸ್ ಕಾಯಿಲೆಯಲ್ಲಿ ಒಂದು ಏನೇ ಒಂದು ಗಾಯ ಆಯಿತು ಅಂದರೆ ಅದು ಒಣಗಲ್ಲ, ಆಯ್ತಾ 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 ವೃದ್ಧಿ ಆಗ್ತಾನೇ ಹೋಗುತ್ತೆ. ಅಂದರೆ ಒಂದು ಗ್ಯಾಂಗ್ರೀನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ತಮಗೆ ಎಷ್ಟೋ ಜನಕ್ಕೆ ತಿಳ್ಕೊತಾರೆ ಏನು ಅಂದರೆ ನಮ್ಮ ಹಿರಿಯರಿಗೆ ಏನಾರು ಇತ್ತ ಅವಾಗ ಅವಾಗ ಅವರು ಒಂದು ಒಂದು ಶೋ ಏನಾಗ್ತಾ ಇದೆ ಏನು ಅನ್ನೋದು ತಿಳ್ಕೊತಾರೆ ಕೆಲವೊಬ್ರು. ಆದರೆ ಕೆಲವೊಬ್ರು ಅದನ್ನು ತಿಳ್ಕೊಳ್ಳೋದೇ ಸ್ಟಾಪೇಜ್ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಇವೆರಡೂ ನಾವು ತಿಳ್ಕೊಂಡು ಹೇಗೆ ನಾವೊಂದು ಆರನೇ ಮನೆಗೆ ಒಂದು ಒಂದು ಫಲ ಹೇಗೆ ನಾವು ಒಂದು ತಿಳ್ಕೊಂಡ ನಂತರದ ಮೇಲೆ, ಅಂದರೆ ಇವಾಗ ನಮ್ಗೇನೋ ಒಂದು ಹಿರಿಯರಿಗಿದೆಯಪ್ಪ, ಅದ್ರ ಜೊತೆಯಲ್ಲಿ ನಮ್ಮ ಜಾತಕದಲ್ಲಿ ಅದಿದೆಯೋ ಇಲ್ವೋ ಅನ್ನೋದು ಮೊದಲು ಕನ್ಫರ್ಮ್ ಮಾಡಿಕೊಂಡು, ಸಪೋಸ್ ಅದೇ ಕಾಯಿಲೆ ಆದರೆ ಮುಂಚಿತವಾಗೇನೆ ನಾವು ಅದನ್ನು ಒಂದು ಬರ್ದೇ ಇರೋ ರೀತಿಯಲ್ಲಿ, ಅಂದರೆ ಕೊನೆಯ ಭಾಗದಲ್ಲಿ, ಯಾಕಂದರೆ ಕಾಯಿಲೆ ಅನ್ನೋದನ್ನ ನಾವು ತಡೆಗಟ್ಟಕ್ಕಾಗಲ್ಲ, ಆದರೆ ಕೊನೆಯ ಭಾಗದಲ್ಲಿ ಅದು ಬರೋ ಹಾಗೆ ನಾವು ತಡೆಗಟ್ಕೋಬೋದು. ಆದರೆ ಬಂದಿದ್ದಕ್ಕೂ ಫಲ ಇದೆ, ಬರೋಕ್ಕಿಂತ ಮುಂಚೆನೇ ತಡ್ಕೊಳ್ಳೋದಕ್ಕೂ ಒಂದು ತಡೆಗಟ್ಟೋದಕ್ಕೂ ಅದು ನಮ್ಮ ಒಂದು ಜಾತಕದಲ್ಲಿ ತಿಳ್ಕೊಂಡು ಫಲ ಇದೆ. ಹಾಗಾಗಿ ಈ ವಿಚಾರ ಏನಾದರೂ ತಮಗೇನ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ಅವ್ರಿಗೂ ತೋರ್ಪಡೆ ಅಂದರೆ ನಿಮ್ಗೆ ಏನು ತಿಳ್ಕೊತಾ ಇದ್ರೋ ಅವ್ರಿಗೂ ತಿಳಿಸಿ. ಯಾಕಂದರೆ ಎಷ್ಟೋ ಜನರಿಗೆ ಏನಪ್ಪ ಅಂದರೆ ಆಸ್ಪತ್ರೆಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಬಟ್ ಅದಕ್ಕೆ ಫಲ ಅವ್ರಿಗೆ ಸಿಗ್ತಾ ಇರಲ್ಲ. ಹಾಗಾಗಿ ಈ ಕಾಯಿಲೆ ಅಂತ ಹೋದಾಗ ಎರಡು ಭಾಗ ಆಗುತ್ತೆ. ಅಂದರೆ ಕೆಲವೊಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಗುವಂಥದ್ದು ಇರುತ್ತೆ, ಮೆಡಿಕಲಲ್ಲೇ ಆಗೋದು ಇರುತ್ತೆ. ಇನ್ನೊಂದು ತಮಗೆಲ್ಲ ತಿಳಿಸಿದೆ ಮಾಟ ಮಂತ್ರ ತಂತ್ರ ಅಂತ. ಆ ಭಾಗದಲ್ಲಿ ಏನಾದ್ರು ಇದ್ರೆ ಅಂದರೆ ಆ ಭಾಗದಲ್ಲಾದರೂ ಅವ್ರಿಗೆ ಫಲ ದೊರಕುತ್ತೆ. ಹಾಗಾಗಿ ಈ ಕಾಯಿಲೆ ವಿಚಾರ ಬಂದಾಗ ಇನ್ನೂ ಸಾಕಷ್ಟಿದೆ. ಇನ್ನು ಮುಂದಿನ ವಿಚಾರದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಇಲ್ಲಿಗೆ ನಿಲ್ಸ್ತಾ ಇದ್ದೀನಿ. ನಮಸ್ಕಾರ.